ಮಂಜುಳಾ ಮೇಡಂ ಪಾಠವನ್ನು ಮಾಡ್ತಾ ಇರುವಾಗ ಚಂದ್ರಿಕಾ ಕೊನೆಯ ಬೆಂಚಲ್ಲಿ ಕೂತ್ಕೊಂಡು ತಲೆಯನ್ನು ಕೆರಿತಾ ಇದ್ಲು. ಏ ಚಂದ್ರಿಕಾ, ಎದ್ ನಿಲ್ಲು. ಆವಾಗ್ಲಿಂದ ನೋಡ್ತಾ ಇದ್ದೀನಿ, ನಾನ್ ಪಾಠ ಮಾಡ್ತಿದ್ದೀನಿ, ತಲೆ ಕೆರಿತಾ ಇದೀಯಾ? ಇದ್ನ ಮನೆ ಅಂತ ತಿಳ್ಕೊಂಡ, ಕ್ಲಾಸ್ ರೂಮ್ ಅಂತ ತಿಳ್ಕೊಂಡ? ಸಾರಿ ಮೇಡಮ್, ಇನ್ ಮುಂದೆ ಹಾಗೆ ಮಾಡಲ್ಲ. ನಿನ್ನ ನೋಡ್ತಾ ಇದ್ರೆ ತಲೆಯಲ್ಲಿ ಏನಿರುವ ಹಾಗಿದೆ, ಅದಕ್ಕೆ ತಾನೇ ಕೆರ್ಕೊಳ್ತಾ ಇದ್ದೀಯಾ? ಅಷ್ಟರಲ್ಲಿ ಪಕ್ಕದ ಬೆಂಚಲ್ಲಿ ಕೂತಿರುವ ಹೇಮಾ ಮೇಡಮ್ ಜೊತೆ, ಹೌದು ಮೇಡಮ್, ಚಂದ್ರಿಕನ್ ತಲೆಯಲ್ಲಿ ಏನಿದೆ, ಅದಕ್ಕೇನೆ ನಾವೆಲ್ಲ ಅವಳಿಂದ ದೂರ ಕೂತಿದ್ದೀವಿ. ಅವಳ ಹತ್ರ ನಾವು ಕೂತ್ಕೊಂಡ್ರೆ ಆಮೇಲೆ ಅವಳ ಏನೆಲ್ಲ ನಮ್ ತಲೆಗ್ ಬಂದ್ಬಿಡುತ್ತೆ. ಚಂದ್ರಿಕಾ, ನಿನ್ ಕ್ಲಾಸಲ್ಲಿ ಕೂತ್ರೆ ನಿನ್ ತಲೆ ಏನೆಲ್ಲ ಇನ್ನೊಬ್ರಿಗೆ ಬರುವ ಹಾಗಿದೆ, ನೀನೋಗಿ ಹೊರಗೆ ನಿಂತ್ಕೋ. ಚಂದ್ರಿಕನಿಗೆ ಅದು ಅವಮಾನದ ಮಾತಾಗಿತ್ತು. ಅವಳು ಮರು ಮಾತು ಮಾತನಾಡದೆ ಹೊರಗಡೆ ಹೋಗಿ ನಿಂತುಕೊಂಡ್ಲು. ಆಗ ಆ ಕಡೆ ಹೋಗ್ತಾ ಇದ್ದ ಹರಿತಾ, ಓಹೋ, ನಿನ್ ತಲೆಯಲ್ಲಿ ಏನಿದೆ ಅಂತ ನಿನ್ನ ಕ್ಲಾಸ್ ರೂಮಿಂದ ಹೊರಗ್ ಕಳ್ಸ್ಬಿಟ್ರಾ? ಯಾವುದೇ ಕಾರಣಕ್ಕೂ ನೀ ನನ್ನ ಅಕ್ಕ ಅಂತ ಯಾರ್ ಜೊತೆನೂ ಹೇಳ್ಬೇಡ. ನಿನ್ನಿಂದ ಈ ಕಾಲೇಜಲ್ಲಿ ನನ್ ಮರ್ಯಾದೆನೇ ಹೊರಟೋಗುತ್ತೆ. ನಿನಗೆ ಅವಮಾನ ಆಗುವ ರೀತಿ ನಾನು ಯಾವ ಕೆಲ್ಸನೂ ಮಾಡಲ್ಲ ತಂಗಿ. ಹಾಗೆ ಅಂತ ಹೇಳ್ತಾ ಇರಂಗೆ ಬೆಲ್ಲಾಯಿತ್ತು. ಮಂಜುಳಾ ಮೇಡಮ್ ಕೂಡ ಕ್ಲಾಸ್ ರೂಮಿಂದ ಹೊರಗೆ ಬರುವಾಗ ತಲೆ ಕೆರ್ಕೊಂಡೇ ಬಂದ್ರು. ಮೇಡಮ್, ನೀವು ಕೂಡ ಕ್ಲಾಸ್ ರೂಮಿಂದ ಬರುವಾಗ ತಲೆ ಕೆರ್ಕೊಂಡೇ ಬರ್ತಿದ್ದೀರಾ? ಹಾಗಾದ್ರೆ ಏ ಹರಿತಾ, ನೀನು ನಿನ್ ಕ್ಲಾಸ್ ರೂಮ್ ಬಿಟ್ಬಿಟ್ಟು ಹೊರಗಡೆ ಏನ್ ಮಾಡ್ತಾ ಇದ್ದೀಯಾ? ನಿನ್ ಕ್ಲಾಸಿಗೆ ಹೋಗು. ಹಾಗೆ ಅಂತ ಹೇಳಿದಾಗ ಹರಿತಾ ಕ್ಲಾಸಿಗೆ ಹೋದ್ಲು. ಅಮ್ಮ ತಾಯಿ, ನೀನಂತೂ ಕ್ಲಾಸ್ ರೂಮ್ಗೆ ಬರ್ಬೇಡಮ್ಮ. ನಿನ್ನ ಹತ್ರ ಯಾರ್ ಕೂರ್ತಾರೋ ಅವ್ರ ತಲೆಗೆ ಏನ್ನ ಅಂಟ್ಸ್ಬಿಡ್ತೀಯ. ನಿನಗೆ ದೊಡ್ಡ ನಮಸ್ಕಾರ, ಇಲ್ಲೇ ನಿಂತಿರು. ಅಷ್ಟೊಂದು ಏನೇ ನಿನ್ ತಲೆಯಲ್ಲಿ ಜುಟ್ಟು ಇಡೀ ಏನೇ, ನಿನ್ ತಲೆನ ಗಿನ್ನಿಸ್ ರೆಕಾರ್ಡ್ ಮಾಡ್ಬೇಕು, ಅಷ್ಟೊಂದು ಏನಿದೆ ನಿನ್ ತಲೆಯಲ್ಲಿ? ಸರಿಯಾಗಿ ಹೇಳ್ದೆ ಕಾವ್ಯ, ನಾವು ಇಲ್ಲೇ ನಿಂತಿದ್ರೆ ಅವಳ ತಲೆಯಲ್ಲಿರುವ ಏನೆಲ್ಲ ನಮ್ ತಲೆಗೆ ಅಂಟ್ಕೋತದೆ, ಅದ್ರಿಂದ ನಾವು ಇಲ್ಲಿ ನಿಲ್ಲದೇ ಬೇಡ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು ಅವಳ ಗೆಳತಿಯರು. ಯಾಕೆ ನನ್ಗೆ ಇಷ್ಟೊಂದು ಅವಮಾನ? ಈ ಏನು ಹೋಗುತ್ತೆ ಅಂದ್ರೆ ನನ್ ತಲೆ ಬಿಟ್ಟು ಹೋಗ್ತಾನೆ ಇಲ್ಲ. ಏನು ನನ್ ತಲೆ ಬಿಟ್ಟು ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು? ಸಂಜೆ ಆಗುವಾಗ ಹರಿತಾ ಚಂದ್ರಿಕಾ ಮನೆಗೆ ಬಂದ್ರು. ಅಮ್ಮ, ಅಮ್ಮ, ಹಬ್ಬಬ್ಬಾ, ಏನೇ ಏನ್ರೇ ಬಂದ ತಕ್ಷಣ ನಿಮ್ ಜಗಳ? ಏನಾದ್ರೂ ಸ್ನ್ಯಾಕ್ಸ್ ಏನಾದ್ರೂ ಬೇಕಾ? ಅಮ್ಮ, ನಾನು ಸ್ನ್ಯಾಕ್ಸ್ಗೋಸ್ಕರ ಕರ್ದಿಲ್ಲ. ಇವತ್ತು ಕಾಲೇಜಲ್ಲಿ ಏನ್ ನಡೀತು ಅಂತ ಗೊತ್ತಾ? ಅಕ್ಕನ ತಲೆಯಲ್ಲಿ ಏನಿರುವುದು ಗೊತ್ತಾಗಿ ಅಕ್ಕನನ್ನು ಕ್ಲಾಸಿಂದ ಹೊರಗಾಕಿದ್ರು. ಏನೇ ಹರಿತಾ ಹೇಳ್ತಾ ಇದ್ದೀಯಾ? ಏನಿದ್ರೆ ಹೇಗೆ ಕ್ಲಾಸಿಂದ ಹೊರಗ್ ನಿಲ್ಸ್ತಾರೆ? ಇರೋ, ನಿಮ್ ಮೇಡಮ್ಗೆ ಫೋನ್ ಮಾಡಿ ಕೇಳ್ತೀನಿ. ಅಮ್ಮ ಬೇಡಮ್ಮ, ನಾಳೆ ಮತ್ತೆ ನಾನು ಕ್ಲಾಸಿಗೆ ಹೋಗುವಾಗ ನನಗೆ ಪನಿಷ್ಮೆಂಟ್ ಕೊಡ್ತಾರೆ. ಆಮೇಲೆ ನನ್ನ ಫ್ರೆಂಡ್ಸ್ ಮುಂದೆ ಮತ್ತೆ ನನಗೆ ಮರ್ಯಾದೆ ಹೋಗುತ್ತೆ. ಅಮ್ಮ, ನೀವು ಏನಾದ್ರೂ ಮಾಡ್ಬೇಕು ಅಂತ ಇದ್ರೆ ಏನ್ ಹೋಗ್ಲಿಕ್ಕೆ ಏನಾದ್ರೂ ಒಂದು ಮದ್ದು ಮಾಡಿ, ಅದು ಸಾಕು, ಬೇರೆ ಏನು ಬೇಡ. ಹೌದಮ್ಮ, ಇವಳು ಹೇಳುವ ಹಾಗೆ ಆ ರೀತಿನೇ ಮಾಡಿ. ಇವಳ ತಂಗಿ ಅಂತ ಯಾರಿಗೆ ಆದ್ರೂ ಗೊತ್ತಾದ್ರೆ ನನ್ನ ಕೂಡ ಹೊರಗೆ ನಿಲ್ಸಿ ಅವಮಾನ ಮಾಡ್ತಾರೆ.
ಏನೇ ಮಾಡಿದ್ರೂ ಅದಕ್ಕೆ ಫಲನೇ ಸಿಗ್ತಾ ಇಲ್ಲ. ಇದಕ್ಕೆ ಏನು ಪರಿಷ್ಕಾರ ಮಾಡೋದು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ನಾನು ಏನಾದ್ರೂ ಮಾಡಿ ಚಂದ್ರಿಕನ್ ತಲೆಯಲ್ಲಿರುವ ಏನು ಹೋಗಿಸ್ತೀನಿ. ಇವಾಗ ಹೋಗಿ ಸ್ನ್ಯಾಕ್ಸ್ ತಿನ್ನಿ. ನನ್ನ ತಲೆಯಲ್ಲಿ ಏನು ಹೋಗುವ ತನಕ ನನಗೆ ಏನು ಬೇಡ ಹಾಗೆ ಅಂತ ತಲೆ ಕೆರ್ಕೊಂಡು ರೂಮ್ ಒಳಗೆ ಹೋದ್ಲು. ಇವಳ ತಲೆಯಲ್ಲಿರುವ ಏನನ್ನು ಸಾಯಿಸುವ ರೀತಿ ಏನಾದ್ರೂ ಒಂದು ಮದ್ದನ್ನು ಇವಳ ತಲೆಗೆ ಹಾಕ್ಬೇಕು. ಹೀಗೆ ಸುರೇಖಾ ಫೋನನ್ನು ತೆಗೆದು ಏನಾದ್ರೂ ಮದ್ದು ಸಿಗುತ್ತಾ ಅಂತ ನೋಡಿದ್ರು. ಆದ್ರೆ ಅದ್ರಲ್ಲಿ ಯಾವುದೂ ಇಷ್ಟ ಆಗ್ಲಿಲ್ಲ. ಮರುದಿನವಾಯಿತು. ಮರುದಿನ ಹರಿತಾ ಚಂದ್ರಿಕಾ ಇಬ್ಬರು ಕ್ಲಾಸಿಗೆ ಹೋದ್ರು. ಏ ಚಂದ್ರಿಕಾ, ನೀನು ಕ್ಲಾಸಿಗೆ ಬರ್ಬೇಡ, ಹೊರಗೇನೇ ಇರು ಹಾಗೆ ಅಂತ ಕೆರ್ಕೊಂಡು ಹೇಮಾ ಕೂಡ ಹೇಳಿದ್ಲು. ಸರಿ ಹೇಮಾ, ನಾನು ಹೊರಗೇನೆ ನಿಲ್ತೀನಿ. ಹೌದು, ನನ್ ತಲೆಯಲ್ಲಿ ಏನಿದೆ ಅಂತ ಹೊರಗೆ ಕಳಿಸ್ಬಿಟ್ರಿ. ಇವಾಗ ನೀನೇ ನಿನ್ ತಲೆನ ಯಾಕೆ ಕೆರಿತಾ ಇದ್ದೀಯಾ? ಏನೋ ಸ್ವಲ್ಪ ತಲೆ ಕೆರಿತಾ ಇದೆ ಅಂತ ಕೆರಿತಾ ಇದ್ದೀನಿ, ಅದ್ನ ಬಿಟ್ರೆ ನಿನ್ನ ಹಾಗೆ ನನಗೇನು ಅಷ್ಟೊಂದು ಏನಿಲ್ಲಪ್ಪ ಹಾಗೆ ಹೇಳಿ ಕ್ಲಾಸ್ ರೂಮಿಗೆ ಹೋದ್ಲು. ಆ ದಿನದಿಂದ ಕೆಲವು ಸ್ಟೂಡೆಂಟ್ಸ್ ತಲೆನ ಕೆರಿತಾ ಇದ್ರು. ಏನ್ ಸ್ಟೂಡೆಂಟ್ಸ್, ಎಲ್ರೂ ತಲೆ ಕೆರಿತಾ ಇದ್ದೀರಾ? ನಿಮ್ ತಲೆಯಲ್ಲೂ ಏನಿದೆಯಾ? ತಲೆಯಲ್ಲಿ ಏನು ಬಂದಿರುವ ಹಾಗಿದೆ ಮ್ಯಾಮ್. ಇಷ್ಟು ದಿನ ನಮ್ ತಲೆಯಲ್ಲಿ ಏನಿರ್ಲಿಲ್ಲ, ಆ ಚಂದ್ರಿಕನ್ ತಲೆಯಿಂದನೇ ನಮ್ ತಲೆಗೂ ಏನ್ ಬಂದಿರ್ಬೇಕು. ಈ ಏನಿಗೆ ಏನಾದ್ರೂ ಒಂದು ಪರಿಹಾರ ಮಾಡ್ಬೇಕು, ಇಲ್ಲದಿದ್ರೆ ನಮ್ ತಲೆಯಲ್ಲೂ ಏನ್ ಬಂದ್ಬಿಡುತ್ತೆ. ಒಳ್ಳೆ ಐಡಿಯಾ ಹೇಳಿದೀಯ ಕಾವ್ಯ, ಸರಿ ಆಯ್ತು ನೋಡೋಣ ಹಾಗೆ ಅಂತ ಸ್ವಲ್ಪ ದಿನಗಳಲ್ಲೇ ಎಲ್ಲರೂ ತಲೆ ಕೆರೆಯುತ್ತಾ ಅವ್ರ ತಲೆಯಲ್ಲಿ ಏನು ಬರಲಾರಂಭಿಸಿತು. ಹೀಗೆ ಸ್ವಲ್ಪ ದಿನದಲ್ಲಿ ಮಂಜುಳಾ ಮೇಡಂ ಕೂಡ ಕೆರ್ಕೊಳ್ತಾ ಇದ್ರು. ಅಯ್ಯೋ ಸಾಕು, ಎಲ್ಲರಿಗೂ ಏನ್ ಬಂದಾಗಿದೆ, ಇದರ ಸೊಲ್ಯೂಷನ್ಗೋಸ್ಕರ ನಾವು ಖಂಡಿತ ಏನಾದ್ರೂ ಒಂದ್ ಮಾಡ್ಲೇಬೇಕು. ಮ್ಯಾಮ್ ಪ್ಲೀಸ್ ಮ್ಯಾಮ್, ಏನಾದ್ರೂ ಒಂದು ಪರಿಹಾರ ಇದ್ರೆ ಹೇಳಿ ಹಾಗೆ ಅಂತ ಎಲ್ಲರೂ ತಲೆಯನ್ನು ಕೆರ್ಕೊಳ್ತಾ ಇದ್ರು. ಅಷ್ಟರಲ್ಲಿ ಹೆಡ್ ಮಾಸ್ಟರಿಂದ ಅವರ ಕ್ಲಾಸ್ ರೂಮಿಗೆ ಒಂದು ಸರ್ಕ್ಯುಲರ್ ಬಂತು. ಆ ಸರ್ಕ್ಯುಲರ್ ಅನ್ನು ಮಂಜುಳಾ ಮೇಡಂ ಓದಿ, ಮಕ್ಕಳೇ, ನಮ್ಮ ಕ್ಲಾಸ್ ರೂಮಲ್ಲಿ ಏನಿದೆ ಅಂತ ನಮ್ಮ ಕ್ಲಾಸ್ ರೂಮ್ನ ಬೇರೆ ಕಡೆ ಬದಲಾಯಿಸಿದ್ದಾರೆ. ಈ ಏನ್ನ ಓಡ್ಸಕ್ಕೆ ನಾವು ಏನಾದ್ರೂ ಒಂದು ಪರಿಹಾರ ಮಾಡ್ಲೇಬೇಕು. ನಿಮ್ ಮನೆಯಲ್ಲಿ ದೊಡ್ಡವರು ಇದ್ರೆ ಅವ್ರ ಜೊತೆ ಪರಿಹಾರವನ್ನು ಕೇಳ್ಕೊಂಬನ್ನಿ. ನಾಳೆ ಒಬ್ಬೊಬ್ರು ಬಂದು ಒಂದೊಂದ್ ಮದ್ದು ಹೇಳ್ಬೇಕು. ಖಂಡಿತ ಮ್ಯಾಮ್, ಖಂಡಿತ ನಾಳೆ ಕೇಳ್ಕೊಂಬರ್ತೀವಿ. ಓಕೆ ಮ್ಯಾಮ್, ನಾವು ಎಲ್ಲರೂ ನಾಳೆ ಕೇಳ್ಕೊಂಬರ್ತೀವಿ. ಹೀಗೆ ಮಂಜುಳಾ ಮೇಡಮ್ ಹೇಳಿದ ಹಾಗೆ ಎಲ್ಲರೂ ಮನೆಗೆ ಹೋಗಿ ಅವರವರ ಮನೆಯಲ್ಲಿ ವಿಚಾರಿಸಿದ್ರು. ಮರುದಿನ ಕ್ಲಾಸ್ ರೂಮಿಗೆ ಬಂದು ಚರ್ಚೆಯನ್ನು ಆರಂಭಿಸಿದ್ರು. ಮಂಜುಳಾ ಮೇಡಮ್ ಕೂಡ ಬಂದ್ರು. All of you silent students, ನಿನ್ನೆ ಎಲ್ಲರೂ ನಿಮ್ಮ ನಿಮ್ಮ ಹೋಮ್ವರ್ಕ್ನ ಮಾಡಿರ್ತೀರಾ ಅಂತ ನಾನು ನಂಬಿದೀನಿ. ಹೀಗೆ ಒಬ್ಬೊಬ್ಬರಾಗಿ ಎದ್ದು ಏನು ಹೋಗ್ಲಿಕ್ಕೆ ಏನ್ ಮದ್ದು ಅಂತ ಹೇಳಿ ನೋಡೋಣ. ಮ್ಯಾಮ್, ನಿನ್ನೆ ರಾತ್ರಿ ನನ್ ಮನೆಗೆ ಹೋಗಿ ಆಲೋಚನೆ ಮಾಡ್ದೆ. ನಮ್ ತಂದೆ ಹತ್ರ ಹೇಳಿದಾಗ ನಮ್ ತಂದೆ ಹೇಳಿದ್ರು, ಹೊಲಕ್ಕೆ ಹುಳಕ್ಕೆ ಹಾಕ್ತಾರಲ್ವಾ ಮದ್ದು, ಅದ್ನ ಹಾಕಿದ್ರೆ ಏನೆಲ್ಲ ಸತ್ತೋಗ್ತದಂತೆ. ಆ ಮದ್ದು ಹಾಕಿದ್ರೆ ಏನ್ ಮಾತ್ರ ಅಲ್ಲ, ನಾವೇ ಸತ್ತು ಸ್ಮಶಾನ ಸೇರ್ತೀವಿ. ಮ್ಯಾಮ್, ನನ್ ತಮ್ಮ ಒಂದು ಐಡಿಯಾ ಹೇಳ್ದ, ಬಿಸಿ ಬಿಸಿ ಕಾಫಿನ ತಲೆ ಮೇಲೆ ಉಯ್ದ್ರೆ ಆ ಬಿಸಿಗೆ ಏನೆಲ್ಲ ಸತ್ತೋಗ್ತದಂತೆ, ಆದ್ರೆ ನಮ್ ತಲೆ ಸುಟ್ಟೋಗ್ತದೆ ಅಲ್ವಾ?
ಹೌದು, ಆವಾಗ ನನ್ನ ತಲೆಯಲ್ಲಿರುವ ಏನೆಲ್ಲ ಹೋಗೋದು, ನಮ್ ತಲೆ ಸಮೇತ ಹೋಗುತ್ತೆ. ಮ್ಯಾಮ್, ತಾತಯ್ಯ ಒಂದು ಬೆಸ್ಟ್ ರೆಮಿಡಿ ಹೇಳಿದ್ರು. ಈರುಳ್ಳಿಯ ರಸ ತೆಗೆದು ನಿಂಬೆ ರಸದೊಂದಿಗೆ ಹಾಕಿ ಅದನ್ನ ತಲೆಗಚ್ಚಿದ್ರೆ ಏನು ಹೋಗುತ್ತೆ ಅಂತ ನಮ್ ತಾತಯ್ಯ ಹೇಳಿದ್ರು. ಆದ್ರೆ ನಿನ್ನೆ ರಾತ್ರಿ ಅವರು ಹಾಗೇನೆ ಮಾಡಿ ನನ್ ತಲೆಗಚ್ಚದೆ ಅವರು ಹೊಟ್ಟೆ ತುಂಬಾ ಕುಡಿದು ಬಿಟ್ರು. ಓಹೋ, ಹಾಗಾದ್ರೆ ನಿಮ್ ತಾತನ ಹೊಟ್ಟೆಯಲ್ಲೇ ಏನಿರ್ಬೇಕು, ಅದಕ್ಕೇನೆ ಅವರು ಆ ರೆಮಿಡಿನ ಕುಡ್ದಿರೋದು. ಓಕೆ, ನೆಕ್ಸ್ಟ್ ಯಾರಿದ್ದೀರಾ? ಎಣ್ಣೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನಿಧಾನವಾಗಿ ಎದ್ಲು ಚಂದ್ರಿಕಾ. ಮ್ಯಾಮ್, ಆದಿಕಾಲದಲ್ಲಿ ಗ್ರಾಮದಲ್ಲಿ ಒಂದು ಎಣ್ಣೆನ ಹಾಕ್ತಾ ಇದ್ರಂತೆ. ಆ ಎಣ್ಣೆ ಬೇವಿನ ಎಣ್ಣೆ. ಬೇವಿನ ಎಲೆ, ತುಳಸಿ, ನೆಲ್ಲಿಕಾಯಿ ಇದನ್ನೆಲ್ಲ ನೀರಲ್ಲಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಆರಿಸಿ ಸ್ವಲ್ಪ ಅದನ್ನ ತೆಗೆದಿಟ್ಟು ಅದನ್ನು ತಲೆಗೆ ಹಚ್ಚಿ ಸ್ನಾನ ಮಾಡಿದ್ರೆ ತಲೆಯಲ್ಲಿರುವ ಏನೆಲ್ಲ ಸಾಯುತ್ತೆ ಅಂತ ನಮ್ಮಮ್ಮ ನಮ್ಮ ಅಜ್ಜಿ ಜೊತೆ ಹೇಳಿ ಅಜ್ಜಿ ಹೇಳಿದ್ರು. ಓ ಚಂದ್ರಿಕಾ, ಸೂಪರ್ ಸೊಲ್ಯೂಷನ್. ಇನ್ನೇನ್ ತಡ, ನಾವೆಲ್ಲರೂ ಸೇರಿ ಈ ಬೇವಿನ ಎಣ್ಣೆಯನ್ನೇ ಹಚ್ಚೋಣ. ಚಂದ್ರಿಕಾ, ಎಲ್ಲರಿಗೂ ಆ ಬೇವಿನ ಎಣ್ಣೆಯನ್ನು ಕೊಡು. ಹೀಗೆ ಚಂದ್ರಿಕಾ ಎಲ್ಲರಿಗೂ ಅವರು ತಾಯಿ ಮಾಡಿಕೊಟ್ಟ ಬೇವಿನ ಎಣ್ಣೆಯನ್ನು ಹಂಚಿದ್ಲು. ಹೀಗೆ ಸ್ಟೂಡೆಂಟ್ ಎಲ್ಲ ಆ ಎಣ್ಣೆಯನ್ನು ತಲೆಗೆ ಹಚ್ಚಿಕೊಂಡ್ರು. ಆ ನಂತರ ಸ್ಟೂಡೆಂಟ್ಸ್, ನೋಡೋಣ ಈ ರೆಮಿಡಿ ಹೇಗೆ ಕೆಲಸ ಮಾಡುತ್ತೆ ಅಂತ. ಈ ಎಣ್ಣೆಯಿಂದ ನಿಮ್ ತಲೆಯಲ್ಲಿ ಏನು ಕಡಿಮೆ ಆದ್ರೆ ನನಗೆ ಹೇಳಿ, ನಾನು ಕೂಡ ನಾಳೆಯಿಂದ ಟ್ರೈ ಮಾಡ್ತೀನಿ. ಮರುದಿನ ಎಲ್ಲ ಸ್ಟೂಡೆಂಟ್ಸ್ ಕ್ಲಾಸಿಗೆ ಬಂದ್ರು. ಚಂದ್ರಿಕಾ, ನಿನ್ನೆ ನೀನ್ ಕೊಟ್ಟ ಎಣ್ಣೆ ಹಚ್ಚಿದ್ರಿಂದ ನನ್ನ ತಲೆಯಲ್ಲಿ ಯಾವ ಕೆರೆತ ಕೂಡ ಇಲ್ಲ, ನನ್ನ ತಲೆಯಲ್ಲಿ ಏನೇ ಇಲ್ಲ, ಎಲ್ಲ ಏನು ಸತ್ತೋಯ್ತು. ಹೌದು ಚಂದ್ರಿಕಾ, ನನ್ನ ತಲೆಯಲ್ಲಿ ಯಾವಾಗ್ಲೂ ಡ್ಯಾನ್ಸ್ ಮಾಡುವ ಏನು ಎಲ್ಲನೂ ಸತ್ತೋಗಿದೆ. ಅಷ್ಟರಲ್ಲಿ ಮಂಜುಳಾ ಮೇಡಮ್ ಕ್ಲಾಸಿಗೆ ಬಂದ್ರು. ಚಂದ್ರಿಕಾ, ಕಂಗ್ರಾಚುಲೇಷನ್, ನೀನು ಕೊಟ್ಟಂತಹ ಎಣ್ಣೆ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂತ ನನಗ್ ಮಾತ್ರ ಅಲ್ಲ, ಕ್ಲಾಸಲ್ಲಿ ಎಲ್ರಿಗೂ ನೆಮ್ಮದಿಯನ್ನು ಕೊಟ್ಟಿದೆ. ಯಾರೂ ಕೂಡ ತಲೆಯನ್ನು ಕೆರಿತಾ ಇಲ್ಲ. ತುಂಬಾ ದಿನಗಳ ನಂತರ ನೆಮ್ಮದಿಯಾಗಿ ನಿದ್ರೆ ಮಾಡ್ದೆ. ನಿಮ್ ತಾಯಿಗೆ ನಾನ್ thanks ಹೇಳ್ದೆ ಅಂತ ಹೇಳು. Thank you ma'am. ನನ್ ತಲೆಯಲ್ಲೂ ಕೂಡ ಇನ್ನೂ ಏನಿಲ್ಲ, ಹಾಗೆ ಏನು ಬಂದ್ರೆ ನಮ್ ತಾಯಿ ಹೇಳ್ಕೊಟ್ಟ ಎಣ್ಣೆಯನ್ನು ಹಾಕ್ತೀನಿ. ಹೀಗೆ ಒಂದು ಸಣ್ಣ ಐಡಿಯಾದಿಂದ ಕ್ಲಾಸಲ್ಲಿರುವವರ ಏನೆಲ್ಲ ತೊಲಗಿ ಹೋಯಿತು. ಹೀಗೆ ಮತ್ತೆ ಅವರ ಕ್ಲಾಸ್ ಇದ್ದ ಜಾಗಕ್ಕೇನೆ ಬದಲಾಯಿಸಿಕೊಂಡ್ರು. ಹೀಗೆ ಚಂದ್ರಿಕಾ ಅವಳ ಕಷ್ಟಕ್ಕೆ ಅವಳೇ ಪರಿಹಾರವನ್ನು ಹುಡುಕಿಕೊಂಡ್ಲು. ಹಸುವಿನ ಸಗಣಿಯನ್ನು ತೆಗಿಲಿಕ್ಕೆ ಬಂದ ಸಾವಿತ್ರಿ ಹಸು ತನ್ನ ಎರಡು ಕರುಗಳಿಗೆ ಹಾಲು ಕೊಡುವುದನ್ನು ಗಮನಿಸಿ ಕಣ್ಣೀರು ಹಾಕಿಕೊಂಡು ದುಃಖ ಪಡ್ತಾ ಇರುವ ತನ್ನ ಹೆಂಡತಿಯಾದ ಸಾವಿತ್ರಿಯನ್ನು ಗಮನಿಸಿದ ಗಂಡ ರಂಗ, ಸಾವಿತ್ರಿ, ನಿನ್ನ ತಾಯಿ ಮನ್ಸು ದುಃಖ ಪಡೋದು ನಂಗೆ ಅರ್ಥ ಆಗ್ತಾ ಇದೆ. ಆದ್ರೆ ಈ ತಾಯಿ ಮನ್ಸನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಲ್ವರಿ ನೀವು? ಇಲ್ಲಿ ನೋಡು ಸಾವಿತ್ರಿ, ನೀನು ಅಳ್ತಾ ಇರುವುದು ಮನೆಯಲ್ಲಿ ಊಟ ಮಾಡ್ಲಿಕ್ಕೆ ಏನೂ ಇಲ್ಲ ಅಂತಲ್ಲ, ನಿನಗೆ ಹಾಕೊಳ್ಳಿಕ್ಕೆ ಬಟ್ಟೆ ಇಲ್ಲ ಅಂತಲ್ಲ. ನಾವು ನೋಡಿರುವ ಸಾಧಾರಣ ಸಂಬಂಧ ಬೇಡ ಅಂತ ನಮ್ನ ತೆಗ್ದು ಬಿಸಾಕಿ ಹೋದಂತಹ ನಮ್ಮ ದೊಡ್ಡ ಮಗಳಾದ ಚಂದ್ರಿಕನ್ ಬಗ್ಗೆ. ಸಾವಿತ್ರಿ ದುಃಖದಿಂದ ಅವಳ ದೊಡ್ಡ ಮಗಳಾದ ಚಂದ್ರಿಕನನ್ನು ಆಲೋಚನೆ ಮಾಡಿ, ಅಮ್ಮ ಚಂದ್ರಿಕಾ, ಎಲ್ಲಮ್ಮ ಇದ್ದೀಯಾ? ನಿನ್ ಪ್ರೀತಿನ ನಾವು ಒಪ್ಕೊಂಡಿಲ್ಲ ಅಂತ ಈ ತಂದೆ ತಾಯಿಗೆ ಇಷ್ಟೊಂದು ದೊಡ್ಡ ಶಿಕ್ಷೆ ಕೊಟ್ಟಿದ್ಯಲ್ಲ, ಎಲ್ಲಮ್ಮ ಇದ್ದೀಯಾ ನೀನು? ಹೀಗೆ ದುಃಖ ಪಡ್ತಾ ಇದ್ಲು. ರಂಗಯ್ಯನಿಗೆ ಕೂಡ ಅವಳನ್ನು ನೋಡಿ ದುಃಖ ಆಯಿತು. ಆದ್ರೆ ಒಬ್ಬ ಗಂಡಸಾಗಿ ಒಬ್ಬ ತಂದೆಯಾಗಿ ಅವನ ದುಃಖವನ್ನು ಹೊರಗೆ ತೋರಿಸ್ಲಿಲ್ಲ. ಸಾವಿತ್ರಿ, ನಾನು ಈ ಹಸುಗಳನ್ನ ಮೇಲಿಕ್ಕೆ ಕರ್ಕೊಂಡೋಗ್ತೀನಿ, ನೀನು ಹಸುವಿನ ಕೊಟ್ಟಿಗೆಯನ್ನು ಶುದ್ಧ ಮಾಡು. ಕಾಲೇಜಿಗೆ ಹೋದಂತಹ ಸಣ್ಣ ಮಗಳಾದ ಹರಿತ ಬರುವ ಸಮಯ ಆಯಿತು. ಹಾಗೆ ಅಂತ ಹೇಳಿ ಸಾವಿತ್ರಿಯ ದುಃಖವನ್ನು ಕೇಳಲಾರದೆ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋದ. ಹೀಗೆ ಹಸುಗಳನ್ನು ಮೇಲಿಕ್ಕೆ ಕರ್ಕೊಂಡೋಗ್ತಾ ಇದ್ದ. ಸಾವಿತ್ರಿ ಮಾತ್ರ ಏನು ಮಾತನಾಡದೆ ಕಣ್ಣೀರಾಗ್ತಾ ಇದ್ಲು. ಸಿಟಿಯಲ್ಲಿ ಚಂದ್ರಿಕಾ 7 ತಿಂಗಳ ತುಂಬಿದ ಗರ್ಭಿಣಿ ತನ್ನ ಗಂಡನಾದ ಶೇಖರ್ ಜೊತೆ ಸೇರಿ ಡಾಕ್ಟರನ್ನು ನೋಡ್ಲಿಕ್ಕೆ ಬಂದು ಸಂತೋಷದಿಂದ ಕೂತಿದ್ಲು. ರಿಪೋರ್ಟ್ ಅನ್ನು ನೋಡಿ ಡಾಕ್ಟರ್ ಸ್ವಲ್ಪ ಕೋಪದಿಂದ, ಏನ್ ಚಂದ್ರಿಕಾ ಇದು, ಲಾಸ್ಟ್ ಮಂತಿಗಿಂತ ಈ ಮಂತು ತುಂಬಾನೇ ವೀಕ್ ಆಗಿದ್ದೀರಲ್ವಾ, ಯಾಕೆ? ಸರಿಯಾದ ಟೈಮಿಗೆ ಏನ್ ಫುಡ್ ತಗೊಳಕ್ ಕೇಳಿದ್ನೋ ಅದನ್ನ ತಿಂದಿಲ್ವಾ? ನಾನು ಬರೆದುಕೊಟ್ಟಂತಹ ಟ್ಯಾಬ್ಲೆಟ್ನ ಸರಿಯಾದ ಸಮಯಕ್ಕೆ ಹಾಕ್ಲಿಲ್ವಾ? ಹೀಗೇನೆ ಇದ್ರೆ ಡೆಲಿವರಿ ತುಂಬಾನೇ ಕಷ್ಟ ಆಗುತ್ತೆ. ಡಾಕ್ಟರ್, ನನ್ನ ಹೊಟ್ಟೆಯಲ್ಲಿರುವ ಬೇಬಿ ಇವಾಗ ಹೇಗಿದೆ? ಡಾಕ್ಟರಿಗೆ ಇನ್ನಷ್ಟು ಕೋಪ ಬಂತು. ಮಿಸ್ಟರ್ ಶೇಖರ್, ನಾನು ಹೇಳದ್ನ ಫಾಲೋ ಮಾಡಕ್ಕೆ ಆಗೋದಿಲ್ಲ ಅಂದ್ಮೇಲೆ ನನ್ನತ್ರ ನೀವು ಯಾಕೆ ಬರ್ತೀರಾ ಹೇಳಿ? ಶೇಖರ್ ತಲೆ ತಗ್ಗಿಸಿ ಕೂತಿದ್ದ. ಇಲ್ ನೋಡು ಚಂದ್ರಿಕಾ, ನಾನ್ ಕೊಟ್ಟಂತಹ ಮೆಡಿಸಿನ್ ತಗೊಳ್ಳದಿದ್ರೆ ನಿಮ್ಮ ಬೇಬಿ ಹೇಗೆ ಹೆಲ್ದಿಯಾಗಿರುತ್ತೆ? ನೀವು ವೀಕ್ ಆದ್ರೆ ನಿಮ್ಮ ಹೊಟ್ಟೆಯಲ್ಲಿರುವ ಬೇಬಿ ಕೂಡ ಹಾಗೇನೆ ವೀಕ್ ಆಗುತ್ತೆ. ನಿಮಗೆ ಯಾಕೆ ಇದೆಲ್ಲ ಅರ್ಥ ಆಗಲ್ಲ ಅಂತ ನನಗೇನೂ ಅರ್ಥ ಆಗ್ತಾ ಇಲ್ಲ. ಮೇಡಮ್ ಸಾಕು ಮೇಡಮ್, ಇನ್ನೂ ಅವಳಿಗೆ ಬೈಬೇಡಿ. ಅಲ್ಲ ಮಿಸ್ಟರ್, ನಿಮ್ಮ ಹೆಂಡ್ತಿಗೆ ಒಂದ್ ಮಾತು ಹೇಳಿದ್ರೆ ನಿಮ್ಗೆ ಇಷ್ಟೊಂದು ಬೇಜಾರಾಗುತ್ತೆ. ಅಷ್ಟೊಂದು ಪ್ರೀತಿ ತೋರಿಸುವ ಗಂಡನಿಗೆ ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ಗೊತ್ತಾಗಲ್ವಾ? ಮೇಡಮ್, ಅವ್ರನ್ನ ಏನೂ ಹೇಳ್ಬೇಡಿ, ಅವ್ರಿಗೆಲ್ಲನೂ ತಂದಾಕ್ತಾರೆ. ನನ್ನಿಂದಾನೇ ಏನೂ ತಿನ್ನಕ್ಕಾಗಲ್ಲ. ನೀವು ಕೊಡುವಂತಹ ಮೆಡಿಸನ್ನ ನನ್ನಿಂದ ಸರಿಯಾಗಿ ತಿನ್ನಕ್ಕಾಗಲ್ಲ. ಚಂದ್ರಿಕಾ, ಸರಿಯಾಗಿ ತಿನ್ನಕ್ಕಾಗ್ತಾ ಇಲ್ಲ ಅಂತ ಒಬ್ಬ ಡಾಕ್ಟರ್ ಆದ ನನ್ ಜೊತೆನೇ ಹೇಳ್ತಿದೀಯಾ? ನಿಮ್ಮ ಪೊಸಿಷನ್ ಎಷ್ಟೊಂದು ಕ್ರಿಟಿಕಲ್ ಆಗಿದೆ ಅಂತ ನಿಮ್ಗೆ ಗೊತ್ತಾ? ಹೀಗೇನೆ 9 ಮಂತ್ಸ್ ತನಕ ಇದ್ರೆ ಇದ್ರಲ್ಲಿ ಒಬ್ರು ಮಾತ್ರ ಉಳಿಯೋದು. ನಾನು ಹೇಳೋದೆಲ್ಲ ಹೇಳಿದೀನಿ, ಆಮೇಲೆ ನಿಮ್ಮಿಷ್ಟ ಅಂತ ಹೇಳಿದಾಗ ಶೇಖರ್ ಮತ್ತು ಚಂದ್ರಿಕಾ ಬಂದು ಆಟೋದಲ್ಲಿ ಕೂತ್ಕೊಂಡ್ರು. ಹೀಗೆ ಕಾಲೋನಿ ಕಡೆ ಆಟೋ ಹೋಗ್ತಾ ಇತ್ತು. ಮತ್ತೊಂದು ಕಡೆ ಹರಿತಾ ಅವಳ ಬಾವನ್ ಜೊತೆ ಸೇರಿ ಬೈಕಲ್ಲಿ ಹೋಗ್ತಾ ಇದ್ಲು. ಬಾವಾ, ಮನೆಯೊಳಗೆ ಬನ್ನಿ. ಇಲ್ಲ ಹರಿತಾ, ನನಗೆ ಏನಾಗುತ್ತೋ ಅಂತ ಕೈಕಾಲು ನಡುಗ್ತಾ ಇದೆ. ಅಲ್ಲ ಬಾವ, ಇಷ್ಟೊಂದು ಭಯ ಇರೋರು ನಾಳೆ ನನ್ನ ಹೇಗೆ ಮದ್ವೆ ಮಾಡ್ಕೋತೀರಾ ಹೇಳಿ? ಮದ್ವೆ ಆಗೋದು ಆಮೇಲೆ ಇರ್ಲಿ ಹರಿತಾ, ಈ ಬಡವನಿಗೆ ನಿಮ್ ತಂದೆಗೆ ಕೊಟ್ಟು ಮದ್ವೆ ಮಾಡಿಸುವ ಧೈರ್ಯ ಇದೆಯಾ? ಅವರು ಮಾಡಿಕೊಡ್ತಾರಾ? ಮೊದ್ಲು ನೀನು ಅದ್ನ ಕೇಳಿ ತಿಳ್ಕೊ. ಬಾವಾ, ನನ್ನ ಮದ್ವೆ ಮಾಡ್ಕೊಂಡ್ರೆ ನನ್ನ ಆಸ್ತಿ ಎಲ್ಲ ನಿಮ್ದು ತಾನೇ? ಈ ಆಸ್ತಿಯೆಲ್ಲ ನಂದು ಹೇಗೆ ಆಗುತ್ತೆ? ನಿನ್ನ ಅಕ್ಕ ಬಾವ ಇಲ್ವಾ? ಪ್ರೀತಿ ಮದ್ವೆ ಮಾಡ್ಕೊಂಡು ಹೋದಂತಹ ಚಂದ್ರಿಕನ್ ಮೇಲೆ ನನ್ನ ತಂದೆ ತಾಯಿಗೆ ತುಂಬಾ ಕೋಪ ಇದೆ. ಅವಳು ಮತ್ತೆ ಈ ಕಡೆ ಬರಲ್ಲ. ಒಂದು ವೇಳೆ ಚಂದ್ರಿಕಾ ನಾಚಿಕೆ ಇಲ್ದೆ ಬಂದ್ರೂ ಕೂಡ ನಿಲ್ಲು ನಿಲ್ಲು ಹರಿತಾ, ಅವಳು ನಿನ್ನ ಅಕ್ಕ, ಅವಳನ್ನ ಹೆಸರಿಟ್ಟು ಕರಿತಿದ್ದೀಯಾ? 5 ಎಕರೆ ಹೊಲಕ್ಕೆ ನಾನೇ ವಾರಿಸುದಾರಳು, ಅವಳು ಎಲ್ಲೋ ಕಣ್ಣಿಗೆ ಕಾಣದ ಹಾಗೆ ಇದ್ದಾಳೆ. ನಿನ್ ಮಾತು ಯಾಕೋ ನನಗೆ ಇಷ್ಟ ಆಗ್ತಿಲ್ಲ ಹರಿತಾ. ಆದ್ರೆ ಬಾವ, ನೀವು ನನಗೆ ಇಷ್ಟ ಆಗಿದ್ದೀರಾ. ನಾನು ನಿಮ್ಮನ್ನೇ ಮದುವೆಯಾಗೋದು, ಈ ಆಸ್ತಿ ಎಲ್ಲ ನಿಮ್ದೇ. ನೀವು ಬಡವ ಅನ್ನುವ ನಿಮ್ಮ ಫೀಲಿಂಗ್ನ ನಿಮ್ ತಲೆಯಿಂದ ತೆಗ್ದಾಕಿ. ಅದೇ ಸಮಯಕ್ಕೆ ಅಲ್ಲಿಗೆ ಸಾವಿತ್ರಿ ಬಂದ್ಲು. ಕಿಶೋರ್ ಅವರ ತಾಯಿಯನ್ನು ಕೂಡ ಮಾತಾಡ್ಸ್ದ. ಆನಂತರ ಸಾವಿತ್ರಿ ಮಗಳನ್ನು ಕರ್ಕೊಂಡು ಒಳಗೆ ಬಂದ. ನಿಮ್ ತಂದೆಗ್ ಗೊತ್ತಾದ್ರೆ ಚೆನ್ನಾಗಿರಲ್ಲ. ತಂದೆ ಮೊದ್ಲೇ ಹೇಳಿದಾರಲ್ವಮ್ಮ, ಮನೆಗೆ ತಕ್ಕ ಅಳಿಯ ಬಂದ್ರೆ ಆಸ್ತಿ ಎಲ್ಲ ಅವರಿಗೆ ಅಂತ. ಮನೆಗೆ ತಕ್ಕ ಅಳಿಯ ಬಂದಾಗ ಆಸ್ತಿ ಎಲ್ಲ ನಂದೇ ತಾನಮ್ಮ. ಆಸ್ತಿ ಏಕಮ್ಮ ಎಲ್ಲ ನಿನಗೆ ಆಗುತ್ತೆ. ನಿನ್ಗೆ ಮೇಲೆ ಅಕ್ಕ ಇದ್ದಾಳಲ್ವಾ? ಆದ್ರೆ ಅಕ್ಕ ಇಲ್ಲಿ ಇಲ್ಲಮ್ಮ, ಅವಳು ಯಾವತ್ತೂ ಬರಲ್ಲ. ಹಾಗೆ ಹೇಳಿದಾಗ ಹರಿತನ ಮಾತು ಕೇಳಿ ಸಾವಿತ್ರಿಗೆ ದುಃಖ ಆಗಿ ಅಲ್ಲಿಂದ ಹೊರಟೋದ್ಲು. ಹೀಗೆ 2 ದಿನಗಳ ನಂತರ ಗರ್ಭಿಣಿಯಾಗಿರುವ ಚಂದ್ರಿಕನನ್ನು ಕರ್ಕೊಂಡು ಅವಳ ಮನೆಗೆ ಬಂದ ಶೇಖರ್. ರಂಗಯ್ಯ ಸಾವಿತ್ರಿ ಸಂತೋಷಪಟ್ರು. ತನ್ನ ಮಗಳನ್ನು ತಬ್ಬಿಕೊಂಡು ಸಾವಿತ್ರಿ ಕಣ್ಣೀರಾಕಿದ್ಲು. ಹರಿತಾ ಅವಳನ್ನು ನೋಡಿ ಕೋಪಪಟ್ಲು. ಇಷ್ಟು ದಿನಗಳ ನಂತರ ಬಂದಿದ್ದಾಳೆ ಅಂದ್ರೆ ಇವಳು ಆಸ್ತಿಗೋಸ್ಕರನೇ ಬಂದಿರ್ಬೇಕು ಅನ್ಕೊಂಡಿದ್ಲು. ಹೇಗಾದ್ರೂ ಮನೆಯಿಂದ ಇವಳನ್ನ ಹೊರಗಾಕ್ಬೇಕು ಹೀಗೆ ಅಂದುಕೊಂಡು ಹೇಗಾದ್ರೂ ಅವರನ್ನು ಮನೆ ಬಿಟ್ಟು ಬೆರೆಸ್ಬೇಕು ಅಂತ ಆಲೋಚನೆ ಮಾಡ್ತಿದ್ಲು. ಮನೆಯೊಳಗೆ ಚಂದ್ರಿಕಾ ಶೇಖರ್ ಬಂದು ಕೂತ್ರು. ಮಾವ, ನಾವು ತಪ್ಪು ಮಾಡ್ಬಿಟ್ಟು ನಮ್ಮನ್ನು ಕ್ಷಮಿಸಿ. ಇನ್ನು ಯಾಕಪ್ಪ ನನ್ ಜೊತೆ ಕ್ಷಮೆ ಕೇಳ್ತೀಯಾ? ಸರಿಯಾದ ಸಮಯಕ್ಕೇನೆ ನಮ್ ಮಗಳನ್ನ ನಮ್ ಮನೆಗ್ ಕರ್ಕೊಂಬಂದಿದ್ದೀರಾ, ತುಂಬಾನೇ ಸಂತೋಷ ಮಾವ. ನಾನು ಆಫೀಸ್ ಕೆಲ್ಸದ ಮೇಲೆ ಸ್ವಲ್ಪ ದಿನ ಈ ಊರಲ್ಲೇ ಇರೋದಿಲ್ಲ. ಸರಿಯಪ್ಪ, ನೀನು ಹೋಗಿ ಬಾ. ಮಾವ, ನೀವೆಲ್ಲರೂ ಇದ್ದೀರಾ ಎನ್ನುವ ನಂಬಿಕೆಯಿಂದ ನಾನು ಚಂದ್ರಿಕನ ಕರ್ಕೊಂಬಂದಿದ್ದೀನಿ. ನೀನು ಏನು ಆಲೋಚನೆ ಮಾಡ್ಬೇಡಪ್ಪ, ನೀನು ನಿನ್ ಕೆಲ್ಸದ ಮೇಲೆ ಇರು, ಚಂದ್ರಿಕನ ನಾವು ನೋಡ್ಕೋತೀವಿ. ಹೀಗೆ ಶೇಖರ್ ಸಂತೋಷದಿಂದ ಹೊರಟು ಹೋದ. ಸಾವಿತ್ರಿ ತನ್ನ ಮಗಳು ಗರ್ಭಿಣಿಯಾಗಿದ್ದಾಳೆ, ಅವಳಿಗೆ ಏನೆಲ್ಲ ಬೇಕು ಅಂತ ತಗೊಂಬರ್ಲಿಕ್ಕೆ ಗಂಡನ್ ಜೊತೆ ಹೇಳಿದ್ಲು. ರಂಗಯ್ಯ ಕೂಡ ತುಂಬಾನೇ ಸಂತೋಷ ಪಡ್ತಾ ಇದ್ದ. ಅದನ್ನು ನೋಡಿ ಹರಿತನಿಗೆ ಇಷ್ಟ ಆಗ್ಲಿಲ್ಲ. ಅವಳು ಕೇವಲಪಡಿಸಿ, ಏನಕ್ಕ ನಾಚಿಕೆ ಇಲ್ದೆ ನಿನ್ನ ಬಡ ಗಂಡನ ಕರ್ಕೊಂಡು ಇಲ್ಲಿಂದ ಹೊರಟೋದೆ ಮದ್ವೆ ಮಾಡ್ಕೊಂಡು, ಇವಾಗ ಹೊಟ್ಟೆ ತುಂಬಿಸ್ಕೊಂಡು ನಾಚಿಕೆ ಇಲ್ದೆ ತಂದೆ ತಾಯಿ ಮನೆಗೆ ಬಂದಿದೀಯಾ? ಇದೆಲ್ಲ ನಿನ್ ಗಂಡ ನಿಂಗೆ ತೆಗೆದುಕೊಟ್ಟಿಲ್ವಾ? ಛೀ! ಹಾಗೆ ಅಂತ ಬೈದು ಅಲ್ಲಿಂದ ಒಳಗೆ ಹೋದ್ಲು. ಅದನ್ನು ನೋಡಿ ಚಂದ್ರಿಕಾ ಕಣ್ಣೀರಾಕಿದ್ಲು. ತಂದೆ ತಾಯಿ ಇಬ್ರು ಚಂದ್ರಿಕನಿಗೆ ಸಮಾಧಾನ ಮಾಡಿದ್ರು. ಹೀಗೆ ಒಂದು ದಿನ ಚಂದ್ರಿಕಾ ನಿದ್ರೆ ಮಾಡ್ತಿದ್ಲು. ಅಲ್ಲಿಗೆ ಬಂದ ಹರಿತಾ ಚಂದ್ರಿಕನನ್ನು ನೋಡಿ, ಏನೂ ಕೆಲ್ಸ ಇಲ್ಲದಿರುವ ನಿನ್ನ ಗಂಡ ಆಫೀಸ್ ಕೆಲ್ಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದಾನಾ? ಇದೆಲ್ಲನೂ ಆಸ್ತಿಗೋಸ್ಕರ ನೀವು ಮಾಡುವ ನಾಟಕ ಅಂತ ನಂಗೆ ಗೊತ್ತು. ಹೇಗಾದ್ರೂ ನಿಮ್ನ ಮನೆಯಿಂದ ಹೊರಗ್ ಕಳಿಸ್ತೀನಿ ಅಂತ ಒಂದು ಪಿಲ್ಲೋನ ತೆಗೆದುಕೊಂಡು ಚಂದ್ರಿಕನ ಕೊಲ್ಲಿಕ್ಕೆ ಬಂದ್ಲು. ಚಂದ್ರಿಕಾ ಕಣ್ಬಿಟ್ಟು ನೋಡಿದ್ಲು. ಅಷ್ಟೇ, ಹರಿತಾ ಪಿಲ್ಲೋನ ಅಲ್ಲೇ ಬಿಸಾಕಿ ಹೋಗ್ಬಿಟ್ಲು. ಒಂದು ದಿನ ಚಂದ್ರಿಕಾ ಊಟ ಮಾಡ್ತಾ ಇರುವಾಗ ಪಕ್ಕದಲ್ಲಿ ನೀರಿರ್ಲಿಲ್ಲ.
ಹರಿತಾ, ಸ್ವಲ್ಪ ನೀರ್ ಕೊಡು. ನಿನ್ ಮನೇಲಿ ನೀನೇ ತಾನೇ ತಗೊಳ್ತಾ ಇದ್ದೆ, ಇವಾಗ ನನಗೆ ಮಾತ್ರ ಯಾಕೆ ಹೇಳ್ತಾ ಇದ್ದೀಯಾ? ಚಂದ್ರಿಕಾ ನಿಧಾನವಾಗಿ ಎದ್ದು ಫ್ರಿಡ್ಜ್ ಹತ್ರ ಹೋಗುವಾಗ ಹರಿತಾ, ಆ ಫ್ರಿಜ್ಜು ನನಗೋಸ್ಕರ ನಮ್ ತಂದೆ ತಂದಿದ್ದು, ಅದ್ರೊಳಗಿರುವ ನೀರು ನಮ್ ತಾಯಿ ನನಗೋಸ್ಕರ ಇಟ್ಟಿದ್ದು, ನಿನಗ್ ಬೇಕಂದ್ರೆ ನೀನ್ ತಗೊಂಡೋಗಿ ಕುಡಿ. ನೀನು ಫ್ರಿಜ್ನ ಮುಟ್ಲೇಬಾರ್ದು, ಇದು ನಿನ್ನ ಮನೆನೇ ಅಲ್ಲ, ಇಲ್ಲಿಂದ ಹೊರಟೋಗು. ಏನ್ ಮಾತಾಡ್ತಾ ಇದೀಯ ತಂಗಿ? ತಂಗಿ ಗಿಂಗಿ ಅಂದ್ರೆ ಅಲ್ಲಿ ಉದುರ್ಸ್ಬಿಡ್ತೀನಿ. ಇಲ್ ನೋಡು, ನಾನ್ ಈ ಮನೆಗೆ ಬಂದಾಗಿನಿಂದ ನಿನ್ನ ನೋಡ್ತಾ ಇದ್ದೀನಿ, ನಿನ್ನ ವರ್ತನೆ ಸರಿಯೇ ಇಲ್ಲ. ಹೌದು, ಯಾಕೆ ಹೀಗೆ ನಡ್ಕೋತಾ ಇದ್ದೀಯಾ? ನೀನು ಈ ಪರಿಸ್ಥಿತಿಯಲ್ಲಿ ಇಲ್ಲಿಗೆ ಬಂದಿದ್ದು ಆಸ್ತಿಗೋಸ್ಕರ ತಾನೇ? ತಂದೆ ತಾಯಿಯ ಪ್ರೀತಿಗೋಸ್ಕರ ಬಂದಿದ್ದೀನಿ ಕಣೆ. ಆವಾಗ್ಲೂ ಇವಾಗ್ಲೂ ಯಾವಾಗ್ಲೂ ಅಷ್ಟೇ, ನನಗೆ ಈ ಆಸ್ತಿ ಮೇಲೆ ಯಾವ ಇಂಟ್ರೆಸ್ಟು ಇಲ್ಲ. ಈ ಆಸ್ತಿ ನನಗೆ ಬೇಡ ಕಣೆ. ಈ ಆಸ್ತಿನ ನೀನೇ ತಗೋ. ಬರೀ ಮಾತಲ್ಲಿ ಹೇಳಿದ್ರೆ ಆಗುತ್ತಾ? ತಂಗಿ, ಎಲ್ಲಿ ಸೈನ್ ಹಾಕ್ಬೇಕು ಅಂತ ಹೇಳು, ಹಾಕ್ತೀನಿ. ನೀನು ಮಾತ್ರ ಎಣ್ಣೆ ಸುರಿಯೋದು, ದಿಂಬಿಂದ ನನ್ನ ಕೊಲ್ಲಕ್ ನೋಡೋದು, ಬಾವಿಗೆ ತಳ್ಳಕ್ ನೋಡೋದು, ಖಾರ ಹಾಕಿ ನನ್ನ ಕೊಲ್ಲಕ್ ನೋಡೋದು ಮಾಡ್ಬೇಡ. ಓ, ಎಲ್ಲನೂ ಗೊತ್ತಾಗಿದೆ. ನಾನು ಈ ರೀತಿ ಎಲ್ಲ ಮಾಡ್ಬಾರ್ದು ಅಂದ್ರೆ ನಾನು ಹೇಳಿದ ಹಾಗೆ ನೀನ್ ಮಾಡ್ಬೇಕು. ತಂದೆ ತಾಯಿಗೆ ನನ್ ಮೇಲೆ ಯಾವ ಸಂದೇಹ ಬಾರದ ಹಾಗೆ ನೀನೇ ನೋಡ್ಕೋಬೇಕು. ಸರಿ ತಂಗಿ. ಹೀಗೆ ಗರ್ಭಿಣಿಯಾಗಿರುವ ಚಂದ್ರಿಕಾ ಯಾವಾಗ್ಲೂ ಮೇಲೆ ಕೂತು ಊಟ ಮಾಡ್ತಾ ಇದ್ದವಳು ಅಂದಿನಿಂದ ಕೆಳಗೆ ಕೂತು ಊಟ ಮಾಡೋದು, ಕೆಳಗೆ ನಿದ್ರೆ ಮಾಡೋದು, ತಂಗಿ ಕೊಟ್ಟಂತಹ ಹಣ್ಣು ತಿನ್ನುವುದು. ನನ್ನ ಎಂಜಲು ತಿನ್ನಕ್ಕೆ ನಾಚಿಕೆ ಆಗ್ತಿಲ್ವಾ? ಮೊನ್ನೆ ತನಕ ನನ್ ಬಾಯಲ್ಲಿ ಹಾಕಿರುವ ಚಾಕ್ಲೇಟ್ ತಿಂತಾ ಇದ್ದೆ, ಆವಾಗ ನಿನ್ಗೆ ನಾಚಿಕೆ ಆಗಿಲ್ವಾ? ಹಾಗೆ ಅಂತ ಅಕ್ಕ ಕೇಳಿದಾಗ ಹರಿತಾ ಏನೂ ಮಾತನಾಡದೆ ಹೋದ್ಲು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಜೋರಾಗಿ ಮಳೆ ಬರ್ತಿತ್ತು. ಹರಿತಾ ಮಳೆಯಲ್ಲಿ ನೆನ್ಕೊಂಬಂದು ಕರೆಂಟ್ ಸ್ವಿಚ್ ಹಾಕಿದ್ಲು. ಅಷ್ಟೇ, ಅವಳಿಗೆ ಶಾಕ್ ಹೊಡೆಯಿತು. ತಂದೆ ತಾಯಿ ಹಾಗೇನೆ ನಿಂತು ನೋಡ್ತಾ ಇದ್ದಂಗೆ ಚಂದ್ರಿಕಾ ಅಲ್ಲಿಗೆ ಬಂದು ಮನೆ ಒರೆಸುವ ಮಾಪಿನಿಂದ ಅವಳ ಕೈಗೆ ಒಂದು ಏಟು ಕೊಟ್ಲು. ಅಷ್ಟೇ, ಅವಳು ಕೆಳಗೆ ಬಿದ್ಲು. ಹೀಗೆ ಹರಿತನ ಪ್ರಾಣವನ್ನು ಕಾಪಾಡಿದ್ಲು. ಹರಿತಾ, ಆಸ್ತಿಗೋಸ್ಕರ ನಿನ್ನ ಅಕ್ಕನಿಗೆ ನೀನು ಎಷ್ಟೊಂದು ಹಿಂಸೆ ಕೊಡ್ತಾ ಇದ್ದೀಯ ಅಂತ ನಾನು ನಿಮ್ ತಂದೆ ನೋಡ್ತಾನೆ ಇದ್ದೀವಿ. ಅದೇ ಆಸ್ತಿಗೋಸ್ಕರ ಅವಳು ಆಸೆ ಪಟ್ಟಿದ್ರೆ ಈ ದಿನ ನಿನ್ನ ಕಾಪಾಡ್ತಾನೆ ಇರ್ಲಿಲ್ಲ. ಆಗ ಹರಿತಾ ತಲೆ ತಗ್ಗಿಸಿ ನಿಂತ್ಲು. ನನ್ನ ಅಕ್ಕನ್ ಜೊತೆ ಕ್ಷಮೆ ಕೇಳಿದ್ಲು. ಹೀಗೆ ಮಳೆ ನಿಂತಿತ್ತು. ಒಂದು ಕಾರು ಬಂದು ಮನೆಯ ಮುಂದೆ ನಿಂತಿತ್ತು. ಎಲ್ಲರೂ ನೋಡ್ತಾ ಇದ್ದಂಗೆ ಶೇಖರ್ ಆ ಕಾರಿನಿಂದ ಇಳಿದ. ಶ್ರೀಮಂತರಾದ ಸುಶೀಲಾ, ದಿವಾಕರ್ ಬಂದು ಇಳಿದ್ರು. ನೀವು ಶೇಖರ್ ತಂದೆ ತಾಯಿ ಅಂತ ಅರ್ಥ ಆಯಿತು, ಬನ್ನಿ ಮನೆಯೊಳಗೆ. ಎಲ್ಲರೂ ಮನೆಯೊಳಗೆ ಬಂದು ಕೂತ್ರು. ಮಾವ, ನಾನು ಬಡವನಲ್ಲ, ಶ್ರೀಮಂತನಾದ ಸುಧಾಕರನ ಮಗ. ನಮ್ಮ ಪ್ರೀತಿಯ ಮದುವೆ ಬೇಡ ಅಂತ ನಮ್ ತಂದೆ ತಾಯಿ ಹೇಳಿದ್ರು. ಇವಾಗ ನನ್ ಹೆಂಡ್ತಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ತಂದೆ ತಾಯಿಗೆ ಹೇಳ್ದೆ. ಬಾವಾ, ನನ್ ಸೊಸೆನ ನಮ್ ಮನೆ ಕಳ್ಸ್ಕೊಡಿ. ಚಂದ್ರಿಕಾ ಕೂಡ ಅವರ ಜೊತೆ ಹೋಗಲು ಒಪ್ಪಿಕೊಂಡ್ಲು. ತಂಗಿ, ಇವಾಗ ಈ ಆಸ್ತಿಯೆಲ್ಲ ನಿಂದೆ. ಆಕಾಶ್ ಜೊತೆ ಚೆನ್ನಾಗಿ ಮದುವೆ ಮಾಡ್ಕೊಂಡು ಚೆನ್ನಾಗಿ ಜೀವನ ಮಾಡು. ನಾನು ಹೋಗಿ ಬರ್ತೀನಿ ಹಾಗೆ ಅಂತ ಹೇಳಿ ಕಾರಲ್ಲಿ ಚಂದ್ರಿಕಾ ಅವರ ಜೊತೆ ಹೊರಟೋದ್ಲು. ಅಂದಿನಿಂದ ಶ್ರೀಮಂತ ಜೀವನದಲ್ಲಿ ಚಂದ್ರಿಕಾ ಚೆನ್ನಾಗಿ ಜೀವನ ಮಾಡಿದ್ಲು.